ಗುಡ್ ಮಾರ್ನಿಂಗ್, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನ್ನಿಂದ. ಏನಿದು ಹೂಗಳು ತೋರಿಸ್ತಾ ಇದ್ದೀರಾ ಅಂತೀರಾ? ಮಲೆನಾಡ ಹೂವ ಮೈ ಬಣ್ಣ ಬಲು ಚಂದ, ಬಣ್ಣ ಚಂದ, ನಾ ಮನಸ್ಸು ತೆನ್ನೆ ಚಿನ್ನ. ಮಲೆನಾಡ ಹೂವ ಬಲು ಚಂದ, ಆ ಬಣ್ಣ ಚಂದ, ಆ ಗಿಡ ಚಂದ, ಆ ಹೂ ಚಂದ, ಚಂದ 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 ಅಲ್ವಾ? ಹೂ ನೋಡಿ, ಕಲರ್ ಕಲರ್ ಹೂಗಳು ಎಷ್ಟು ಚೆನ್ನಾಗಿದೆ. ಇವತ್ತು ಬನ್ನಿ ಅಡುಗೆ ಮನೆಗೆ ಹೋಗೋಣವಾ ಸೀರಿಯಸ್ ಆಗಿ? ಓಕೆ, ಇವತ್ತೊಂದು ಏನು ತೊಗೊಂಡು ಬಂದಿದ್ದೀನಿ ನೋಡಿ. ಇದು ಒಂದು ಥರದ್ದು ಚಟ್ನಿ. ಯಾವುದು ಥರ ಚಟ್ನಿ? ಚಟ್ನಿ ಅಂದರೆ ಚಟ್ನಿ ಅಲ್ಲ, ಪಲ್ಯ ಅಂದರೆ ಪಲ್ಯ ಅಲ್ಲ. ಹೇಗೆ ಮಾಡೋದು? ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಏನು ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ, ಯಾವುದರ ಚಟ್ನಿ ಅಂತ ಗೊತ್ತಾಗುತ್ತೆ. ಓಹೋ, ಇವಾಗ ಗೊತ್ತಾಯಿತು ನೋಡಿ, ಏನು ಕಾಣಿಸ್ತಾ ಇದೆ ಇಲ್ಲಿ ಅಲ್ವಾ? ವಿಡಿಯೋದಲ್ಲಿ ಗೊತ್ತಾಗೋಯ್ತು. ಇಲ್ಲಿ ಬೆಂಡೆಕಾಯಿನ ನಾವು ತೊಳೆದು ಒಣಗಿಸಿ ಬಟ್ಟೆಯಿಂದ ಒರೆಸಿ ಹೆಚ್ಕೋತಾ ಇದ್ದೀವಿ. ಯಾಕೆ ಅಷ್ಟು ಪ್ರೊಸೆಸ್ ಮಾಡಬೇಕು ಅಂದರೆ ಲೋಳೆ ಆಗಲ್ಲ. ತೊಳೆದ ಮೇಲೆ ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಒರೆಸಿ ಆರಿಟ್ಟರೆ ಅದ್ರ ಮೇಲಿಂದು ತೇವಾಂಶ ಎಲ್ಲ ಹೋದರೆ ತುಂಬ ಲೋಳೆ ಬರಲ್ಲ ಅನ್ನೋದೊಂದು ಉದ್ದೇಶದಿಂದ ಆ ಥರ ಮಾಡೋದಷ್ಟೇನೆ, ಇನ್ನು ಬೇರೆ ಉದ್ದೇಶ ಏನಿಲ್ಲ. ಈಗ ನೋಡಿ, ಇದು ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳೋದು ಬೆಂಡೆಕಾಯಿನ. ಬೆಂಡೆಕಾಯಿ ಕಟ್ ಮಾಡಿಕೊಂಡು ಇವಾಗ ಏನು ಮಾಡೋದು ನೋಡೋಣ. ಬೆಂಡೆಕಾಯಲ್ಲಿ ಚಟ್ನಿನಾ ಅಂತ ಇದ್ದೀರಾ? ಹೌದು, ಬೆಂಡೆಕಾಯಲ್ಲಿ ಸೂಪರಾಗಿರುವಂಥ ಒಂದು ಚಟ್ನಿ ಮಾಡ್ಬೋದು. ನಾನು ಆಲ್ರೆಡಿ ಒಂದು ಹಾಕಿದ್ದೀನಿ ಅಂದ್ಕೊತೀನಿ, ನಾನು ಮರ್ತೋಗಿದ್ದೀನಿ. ಈಗ ಇನ್ನೊಂದು ಸಲ ಮಾಡಿದ್ದೀನಿ ನೋಡಿ. ಸಾರಿ, ನಮ್ಮ ತಂಗಿ ಮಾಡಿದ್ದಾಳೆ ನೋಡಿ, ಹೇಗೆ ಮಾಡಿದ್ದಾಳೆ ಅಂತ ನೋಡೋಣ ಬನ್ನಿ. ಈಗ ಬೆಂಡೆಕಾಯಿ ಬೆಂಡೆಕಾಯಿನ ಇಷ್ಟೊತ್ತು ಕಟ್ ಮಾಡ್ಕೊಂಡ್ಲು, ಅದಕ್ಕೆ ನಿಮಗೆ ಬೇಜಾರಾಗಬಾರ್ದು ಅಂತ ಒಂದು ಹಾಡು ಹೇಳಿದೆ ನಾನು, ಆಯಿತಾ? ಬೆಂಡೆಕಾಯಿ ಕಟ್ ಮಾಡ್ಕೊಂಡ್ಮೇಲೆ ಇವಾಗ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅದಕ್ಕಿಂತ ಮುಂಚೆ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದಾಳೆ. ಹಸಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಒಂಚೂರೇ ಚೂರು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಸಾಕು. ಇದು ಹುರ್ಕೊಂಡ್ಮೇಲೆ ಬೆಂಡೆಕಾಯಿ ಹುರ್ಕೊಳ್ಳೋಣ. ಇದೇ ಬಾಣಲೆಯಲ್ಲಿ ಹುರಿದಿಟ್ಕೊಂಡ್ರೆ ಆಯಿತು. ಬೆಂಡೆಕಾಯಿನೂ ಮೆಣಸಿನ್ಕಾಯಿನೂ ಸಪ್ರೇಟಾಗಿ ಹುರಿದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಬೆಂಡೆಕಾಯಿನೂ ಹುರ್ಕೊಂಡ್ವಲ್ವ, ಸಾರಿ ಮೆಣಸಿನ್ಕಾಯಿನ ಹುರ್ಕೊಂಡ್ವಲ್ವ, ಹಾಗೆ ಬೆಂಡೆಕಾಯಿನೂ ಹುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಹೇಗೆ ಮಾಡೋದು ಅಂತ ನೋಡೋಣ. ಸ್ಕಿಪ್ ಮಾಡಬೇಡಿ. ಸ್ವಲ್ಪ ವೀಡಿಯೋ ಹಿಂದೆ ಮುಂದೆ ಆಗಿದೆ, ಸಾರಿ, ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಏನೇನೋ ಮಾಡಿಬಿಟ್ಟಿದ್ದೀನಿ. ಇವಾಗ ಓ ಇದು ಅವಳು ಮಾಡಿರೋ ವೀಡಿಯೋ ಅಲ್ವಾ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಹೀಗೆ ಕನ್ಫ್ಯೂಷನ್ಸ್ ಸ್ವಲ್ಪ. ಬೆಂಡೆಕಾಯಿ ಇವಾಗ ಹುರ್ಕೋತಾ ಇರೋದು, ಅದು ಎಕ್ಸ್ಟ್ರಾ ಮೆಣಸಿನ್ಕಾಯಿ ಇಟ್ಕೊಂಡಿದ್ದಾಳೆ ಅಥವಾ ಹೆಚ್ಚಕ್ಕೆ ಇಟ್ಕೊಂಡಿದ್ದಾಳೋ ನಾನು ಕೇಳಲಿಲ್ಲ ಅವಳನ್ನ.
ಸೊ ಫಸ್ಟಿಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಡ್ಲು, ಅಥವಾ ಫಸ್ಟು ತೋರಿಸಿರೋ ವಿಡಿಯೋ ಇವಾಗ ಹಿಂದೆ ಮುಂದೆ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗ ನೋಡಿ ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೊಂಡಾಯಿತು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಯಾವ ಥರ ಚಟ್ನಿ ಮಾಡ್ತಾಳೆ, ಮೆಣಸಿನ್ಕಾಯಿ ಕೂಡ ಹುರ್ಕೊಂಡಿದ್ದಾಳಲ್ವಾ, ಸೂಪರಾಗಿ ಟೇಸ್ಟಿಯಾಗಿರುತ್ತೆ ಮೆಣಸಿನ್ಕಾಯಿ ಫ್ಲೇವರು. ಮಾಡ್ಕೊಂಡು ನೋಡಿ ಒಂದು ಸಲ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಈ ಥರ ಹುರ್ಕೊಂಡಾಯ್ತಲ್ಲ ಚೆಂದಾಗಿ, ಎಷ್ಟು ಚೆನ್ನಾಗಿ ಹುರಿದಿದೆ ಅಲ್ವಾ. ಎಣ್ಣೆ ಹಾಕ್ಕೊಂಡು ಇದಕ್ಕೂ ಬೇಕಂದರೆ ಇಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಲೋಳೆ ಎಲ್ಲ ಹೋಗುತ್ತೆ. ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಶುಂಠಿ, ಉಪ್ಪು ಇಷ್ಟೇ ಸಾಕು ಇದಕ್ಕೆ. ಏನೇನು ಹೇಳಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಶುಂಠಿ ಒಂಚೂರು, ಬೆಳ್ಳುಳ್ಳಿ ಒಂಚೂರು ಎಲ್ಲ ಸೇರಿ ಮಿಕ್ಸಿ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಒಂದು ಬೆಂಡೆಕಾಯಿ ಚಟ್ನಿ ರೆಡಿ ಆಯಿತು. ಯಾವಾಗಲೂ ಬೆಂಡೆಕಾಯಿ ಪಲ್ಯ ತಿಂದು ಬೇಜಾರಾ, ಆವಾಗ ಈ ಥರ ಮಾಡ್ಕೊಳ್ಳಿ. ಫಸ್ಟು ಅದನ್ನು ಮಿಕ್ಸಿ ಮಾಡಿಕೊಂಡು ಬೇರೆ ಸಾಮಾನ, ಆಮೇಲೆ ಅಂದರೆ ಮೆಣಸಿನ್ಕಾಯಿ ಮಸಾಲೆ, ಮಸಾಲೆ ಅಂದರೆ ಜೀರಿಗೆ, ಉಪ್ಪು, ಬೆಲ್ಲ, ಹುಣಸೆಹಣ್ಣು ಇದೆಯಲ್ಲ ಅದನ್ನು ಮಿಕ್ಸಿ ಮಾಡಿಕೊಂಡು ಆಮೇಲೆ ಹುರಿದಿರೋವಂಥ ಬೆಂಡೆಕಾಯಿನ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಅಬಡ ಜಬಡ ರುಬ್ಕೋಬೇಕು ಅಂತೀವಿ ನಾವು. ಆ ಥರ ರುಬ್ಕೊಂಡ್ರೆ ಚಟ್ನಿ ರೆಡಿ ಸ್ನೇಹಿತರೆ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. Thank you, bye.